ಅಪ್ಪ, ಯಾಕಪ್ಪ, ಯಾಕೆ ನೀನು ಊಟ ಉಣ್ಣಕ್ಕೆ ಬಂದಿಲ್ವಂತಲ್ಲ? ಅದ್ದಿ ಕಲಿಸ್ತು ಕರ್ಕ ಬರೋಗ ಅಪ್ಪನ ಅನ್ಬಿಟ್ಟು ಬಪ್ಪ.
ಓ ಮಗಳೇ, ನೀನ್ಯಾಕೆ ಬರಕ್ಕೆ ಹೋದೆ? ಬರ್ತಿದ್ದೆ ಕಣವ ಈಗ. ನೀನ್ಯಾಕೆ ಬರಕ್ಕೆ ಹೋದೆ? ಆಟ ಆಡಕ್ಕಾಯ್ತಿಲ್ವಾ? ಈ ಕದಾಕ ಬರೋದು ಅನ್ಕೊಂಡೆ ಕಣವ.
ಅಪ್ಪ, ಯಾಕಪ್ಪ, ಯಾಕೊಂಥರ ತಪ್ಪಗಿದೆಯಲ್ಲ, ಏನಾಯ್ತಪ್ಪ?
ಅಯ್ಯೋ, ನಾನೇ ಸಪ್ಕಿರನೆ, ಏನೂ ಇಲ್ಲ ಕಣವ. ಇನ್ನೊಂಗಳಿಗೆ ವ್ಯಾಪಾರ ಮಾಡಿ ಬರ್ತೀನಿ, ಹೋಗು. ಊಟ ಮಾಡ್ದಾ?
ಹ್ಞೂ ಅಪ್ಪ, ಊಟ ಮಾಡ್ದೆ.
ಏನು ಊಟ ಮಾಡ್ದವ?
ಅಪ್ಪ, ಮತ್ತೆ ತರಕಾರಿ ಸಾಂಬಾರ್ ಮಾಡಿತ್ತು ಆಂಟಿ, ಊಟ ಕೊಡ್ತು ಉಂಡೆ ಕಣಪ್ಪ.
ಸರಿ ಕಣ್ಮಗಳೇ, ಬರ್ತೀನಿ ನಡಿ. ಇನ್ನೊಂಗಳಿಗೆ ವ್ಯಾಪಾರ ಮಾಡ್ಬಿಟ್ಟು ಬರ್ತೀನಿ ಬಾ.
ಇಲ್ಲ, ನೀನ್ ಸುಳ್ಳು ಹೇಳ್ತೀಯ ನೀನು. ಬಾ ಬಪ್ಪ ನೀನು. ಊಟ ಉಣ್ಣಕ್ ಬರಕ್ಕೆ ಯಾಕಂಗಾಡಿ ನೀನು ಊಟನು ರಾತ್ರಿಯಿಂದನೂ ಊಟ ಮಾಡಿಲ್ಲ ಅಂತಲ್ಲ ನೀನು. ಯಾಕಪ್ಪ, ಯಾಕೆ ಹಿಂಗಂದಿ? ಬಾ. ನನಗೆ ಬೇಜಾರಾಯ್ತು. ಅಜ್ಜಿ ಕಳಿಸ್ತು ನಿಮ್ಮ ಅಪ್ಪ ಊಟ ಉಂಡಿಲ್ಲ ಕರ್ಕ ಬರೋಗು ಅಂದ್ಬಿಟ್ಟು. ಬಾ.
ಅಯ್ಯೋ, ನನಗೆ ಕವ ಬೇಜಾರು? ಬೇಜಾರು ಇಲ್ಲ, ಎಂಥದ್ದು ಇಲ್ಲ ಕಣ. ಹೋಗು, ಬರ್ತೀನಿ ನಾನು. ಬರ್ತೀನಿ, ಹೋಗು.
ಅಪ್ಪ, ಲತಮ್ಮರ ಮನೆಯಲ್ಲಿ ಪಾಪು ಚೆನ್ನಾಗಿದ್ದದ? ನಮ್ಮ ಪಾಪು ನನ್ನ ತಮ್ಮಯ್ಯ?
ಹ್ಞೂ, ಚೆನ್ನಾಗವನೆ ಕಣವ, ಚೆನ್ನಾಗಿ ಕೆಂಪ್ ಕೆಂಪ್ಕೆ.
ಅಪ್ಪ, ಪಾಪು ನನ್ನಂಗಿದ್ದಾನ? ನಿನ್ನಂಗಿದ್ದಾನ, ನನ್ನಂಗಿದ್ದಾನ?
ನಿನ್ನಂಗೆ ಕಣ್ ಮಗಳೇ, ಮುದ್ದು ಮುದ್ದಾಗಿ ನಿನ್ನಂಗೆ ಅವನೇ.
ಅಪ್ಪ, ಲತಮ್ಮ ಏನಂತು? ನಾನು ಕೇಳ್ತಿದ್ದ?
ಹ್ಞೂ ಕಣವ, ಹ್ಞೂ ಕೇಳ್ತಿದ್ಲು ಲತಮ್ಮ, ಚೆನ್ನಾಗಿದ್ದಲ್ಲ ಪುಟ್ಟಿ ಅಂದ್ಬಿಟ್ಟು ಕೇಳ್ತಿತ್ತು.
ಸರಿಯಪ್ಪ, ಬಾ ನೀನೀಗ. ಆಯ್ತು ಬಪ್ಪ.
ಬತ್ತೀನಿ ನಡಿಯವ, ಬತ್ತೀನಿ ನಡಿ. ಹೋಗಿ ನೀನು ಊಟ ಮಾಡೋಗು, ಆಟ ಆಡೋಗು. ಸೋಬಿತ ಮನೆಗೆ ಹೋಗಿದ?
ಹ್ಞೂ, ಸೋಬಿತತ್ತೆ ಮನೆಗೆ ಹೋಗಿದೆ. ಅತ್ತೆ ಗುಲಾಬ್ ಜಾಮೂನ್ ಮಾಡ್ಕೊಟ್ಟಿತ್ತು, ಗುಲಾಬ್ ಜಾಮೂನ್ ತಿಂದೆ. ಆಮೇಲಿಂದ ಮೈಸೂರು ಪಾಕ್ ಮಾಡ್ಕೊಟ್ಟಿತ್ತು ಫೋನಲ್ಲಿ ನೋಡ್ಕೊಂಡು.
ಓಹೋ, ಇನ್ನೇನು ಮೈಸೂರು ಪಾಕ್ನೆ ತಿಂದಿದ್ಯಲ್ಲ, ಇನ್ನೇನ ಬೇಕು? ಬಾಳೆಹಣ್ಣು ತಿಂದಿಯವ? ಚಾಕ್ಲೇಟು ಬಾಳೆಹಣ್ಣು ಏನಾದ್ರು ಬೇಕಾ?
ಬೇಡ, ಮಾದೇವಪ್ಪ ತಂದಿತ್ತು, ತಿಂದೆ. ಚಾಕ್ಲೇಟು ಆಮೇಲೆ ಹಣ್ಣು ಎಲ್ಲನೂ ರಶ್ಮಿ ಅಂತ ಕೊಟ್ಟು ತಿಂದೆ ಕಣಪ್ಪ. ನಂಗೆ ಬೇಡ ಏನುವೆ, ಬಾ ನೀನು ಊಟ ಮಾಡುವೆ.
ಹ್ಞೂ ಸರಿ ಸರಿ, ನಾನು ಬರ್ತೀನಿ, ಕದಾಕ ಬರ್ತೀನಿ ನಡಿಯವ. ನಡಿ ನಡಿ, ನಂಗೆ ಗಳಿಗಿರ್ತೀನಿ, ಕಾಸಾಯ್ತದೆ. ನನ್ನ ಅಕ್ಕ ಸಂಪಾದನೆ ಮಾಡ್ತಾನೆ. ಓ, ಈ ಕದಾಕ ಹೊಂಟೋದ್ರೆ ಬೇರೆ ಅಂಗಡಿಗೆಲ್ಲ ಹೊಂಟೋಯ್ತಾರೆ ಕಣವ. ನಾವು ಸಂಪಾದನೆ ಮಾಡೋದು ಬೇಡವಾ? ನೀನು ಹೋಗಿರು, ನಾನು ಬರ್ತೀನಿ, ಸರಿಯಾ?
ಹ್ಮ್, ಸರಿ ಕಣಪ್ಪ, ಆಯ್ತು. ಅಪ್ಪ, ಪಾಪನ್ ನೋಡಕ್ಕೆ ಯಾವಾಗ ಕರ್ಕೊ ಹೋದಿ ನೀನು?
ಓ, ಅವತ್ತು ಕರ್ದಾಗ ಬರ್ಲಿಲ್ಲ, ಮತ್ತೆ ಇವತ್ತು ಹೆಂಗಂತಿದ್ದಿ? ಇವತ್ತು ಬೇಡಕ ಸುಮ್ಕಿರು, ಇನ್ನೊಂದು ದಿವಸ ಯಾವಾಗಾರು ಹೋಗಾಯ್ತದೆ, ಸರಿಯಾ?
ಅಯ್ಯೋ ಅಪ್ಪ, ಮತ್ತೆ ಏನು ಗೊತ್ತಾ, ರಾತ್ರಿ ಕಂತಲಿ ಲತಮ್ಮ ಪಾಪು ಎಲ್ಲ ಕಾಣಿಸ್ಕೊಂಡಿದ್ರು. ಅದೇ ಪಾಪುನ ನಾನು ನೋಡಿಲ್ವಲ್ಲ ಒಂದ್ಸತಿನುವೆ. ಸುಮ್ಮನೆ ಯಾವ್ದೋ ಪಾಪು, ನನ್ಗೆ ಯಾವ ಪಾಪು ಅಂತ ಗೊತ್ತಾಯ್ನಿಲ್ಲ. ಮತ್ತೆ ಲತಮ್ಮ ಕಾಣಿಸ್ಕೊಂಡಿತ್ತು, ಕನ್ಸಲ್ಲಿ ಎಲ್ಲ ಬಂದಿತ್ತು. ಅದಕ್ಕೆ ಲತಮ್ಮನ್ ನೋಡಂಗಾಯ್ತು ಕಣಪ್ಪ, ಇನ್ನೇನು ಇಲ್ಲ.
ಹಾಂ ಸರಿ ಕಣ್ಮಗಳೇ, ಇನ್ನೊಂದು ದಿವಸ ಕರ್ಕೊ ಹೋಯ್ತೀನಿ. ಹೊಸಿ ಕೆಲಸ ಮಾಡ್ತೀನಿ ನಾನು ಇಲ್ಲಿ ಅಂಗಡಿಲಿ ಸಂಪಾದನೆ ಮಾಡಿಬಿಡ್ದ ಕಾಸು ಜಾಸ್ತಿ ಮಾಡ್ಕೊಂಡಿರ್ತಾನೆ. ಆಮೇಲೆ ನಿಮ್ಮೆಲ್ಲರೂ ಚೆನ್ನಾಗಿ ಓದಿಸೋಕ್ಕಾಗೋದು. ಹಾಂ, ಅವೆಲ್ಲ ತಲೆ ಕೆಡ್ಸ್ಕೊಬಾರ್ದು, ಸರಿಯಾಗಿ ಓದ್ಕೋಬೇಕು. ಕುತ್ಕೊಂಡು ಹೋಮ್ವರ್ಕು ಅದು ಇದು ಬರ್ಕೊಳ್ಳಿ. ರಜಾ ಅಂದ್ಬಿಟ್ಟು ಸುಮ್ಮನೆ ಕುಣಿತಾ ನಿಂತ್ಕೊಬಿಡ್ದು, ಸರಿಯಾ? ಎಲ್ಲ ಬರ್ಕೊಂಡು ಓದ್ಕೊಂಡು ಚೆನ್ನಾಗಿ ಓದ್ಕೋಬೇಕು, ಸರಿಯವ?
ಅಯ್ಯೋ ಅಪ್ಪ, ನಾನು ಹೊಸಿ ಚಂದ ಗೊತ್ತಿನ, ನಾನೇ ಲೀಡ್ರ್ ಮಾಡೋರೆ ಕಣಪ್ಪ. ನಮ್ಮ ಸ್ಕೂಲ್ಗೆ ನಂದೇ ನಂಬರ್ ಜಾಸ್ತಿ ಬರೋದು, ನನ್ನ ಲೀಡ್ರ್ ಮಾಡೋರೆ, ನಾನು ಚೆನ್ನಾಗಿ ಓದ್ತೀನಿ ಅನ್ಬಿಟ್ಟು ಕಣಪ್ಪ.
ಸರಿ ಕಣ್ ಮಗಳೇ, ಹಂಗೆ ಓದ್ಬೇಕು ಚೆನ್ನಾಗಿ ಮಕ್ಕಳು. ಹಂಗೆ ಓದಿದ್ರೆ ಮತ್ತೆ ಒಳ್ಳೆ ಮಗಳು ನೀನು. ನನಗೆ ಗೊತ್ತಿಲ್ಲ ನನ್ನ ಮಗಳು ಹೆಂಗೆ ಓದ್ತಾಳೆ ಅಂದ್ಬಿಟ್ಟು. ಚೆನ್ನಾಗಿ ಓದ್ಬೇಕು ಆಯ್ತಾ?
ಹ್ಞೂ, ಚಂದ ಓದ್ತೀನಿ ಕಣಪ್ಪ ನಾನು. ನೋಕೋ ಎಷ್ಟು ಚಂದ ಓದ್ತೀನಿ ಅಂತ.
ಸರಿ ಆಯ್ತು, ನೀನು ನಡಿ, ನೀನು ಬರ್ತೀನಿ ನಾನು. ಆಮೇಲೆ ಕದಾಗ್ಬೇಕಾ ಬರ್ತೀನಿ. ಆಂಟಿಗೆ ನಾನು ರಶ್ಮಿ ಆಂಟಿಗೆ ಅಪ್ಪ ಮೇಲೆ ಬಂದದಂತೆ, ಊಟ ಗೀಟ ಕೊಟ್ಟು ಕಳ್ಸೋದು ಬೇಡವಂತೆ, ಅಲ್ಲಿಗೆ ಬಂದದಂತೆ ಅಂತ ಅಂದ್ರು. ಸರಿಯಾ?
ಹ್ಞೂ, ಸರಿ ಕಣಪ್ಪ, ಆಯ್ತು, ಸರಿ.
ಹಲೋ.
ಹಲೋ, ನಾನು ಲತಾ. ಅದಕ್ಕೆ ನಾನು ಫೋನಿಗೆ ಫೋನ್ ಮಾಡಿದ್ರೆ ಫೋನ್ ಬರ್ತಿಲ್ವಲ್ಲ, ಏನು ಬ್ಲ್ಯಾಕ್ ಲಿಸ್ಟ್ ಹಾಕಿದ್ರೆ ಹೆಂಗೆ?
ಗೊತ್ತಾದ್ಮೇಲೆ ಯಾಕೆ ಫೋನ್ ಮಾಡಿದ್ದಿ ಮತ್ತೆ? ಗೊತ್ತು ತಾನೇ ಬ್ಲ್ಯಾಕ್ ಲಿಸ್ಟ್ ಹಾಕಿನಿ ಅಂತ, ಸುಮ್ಮನೆ ಯಾಕೆ ಫೋನ್ ಮಾಡಿದ್ದಿ ಹೇಳು?
ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ ನೀವೇ. ಅಲ್ಲಕಂದ್ರೆ ಏನು ಗೊತ್ತಾಗಕ್ಕಿಲ್ಲ ನಿಮಗೆ? ಒಳ್ಳೆ ಚೆನ್ನಾಗಿ ಆಡೋದು ಕಲ್ತಿದ್ದೀರಿ. ನಾನು ಏನು ಮಾಡಿದೆ ಅಂದ್ಬಿಟ್ಟಂಗೆ ಅಂತ ಇದ್ದೀರಿ ನೀವು. ಅವಳನ್ನ ಬಾ ನೋಡು, ನನ್ನ ಮಗಿನ ಬಂದು ನೋಡು ಅಂತಂದಿದ್ದ ನಾನು. ಏನೋ ಬಂದ್ಲು ಅವತ್ತು ಇಲ್ಲೇ ಯಾರ್ದು ಎಂಗೇಜ್ಮೆಂಟ್ ಇತ್ತು ಅಂದ್ಬಿಟ್ಟು ಬಂದ್ಲು. ಬಂದಾಗ ಇನ್ನು ಮನೆಗೆ ಬಂದವಳನ್ನ ಹೆಂಗೆ ಕತ್ತಿಡ್ದು ನೂಕಕ್ಕಾಯ್ತದ? ಮಕ್ಕಳು ನೋಡ್ಕೊಂಡು ಮಗಿನ ನೋಡಿದ್ಲು, ಕುತ್ಕೊಂಡು ಮಕ್ಕಳು ಚೆನ್ನಾಗಿದಾವ ಹಂಗೆ ಹಿಂಗೆ, ನನಗೆ ಹುಷಾರಿಲ್ಲ ನೋಡಬೇಕು ಮಕ್ಕಳನ್ನ ಅನಿಸ್ತದೆ ಹಂಗೆ ಹಿಂಗೆ ಅಂತ ಏನೇನೋ ಹತ್ಕೊಂಡು ಹೇಳಿದ್ಲು. ಎಂಟರ್ಗಾರು ಹೊಟ್ಟೆ ಉರಿಯಕ್ಕಿಲ್ವಾ? ಅದಕ್ಕೆ ಆಯಿತು ನೋಡಿ ಸುಮ್ಕಿರು ಕರೆಸ್ತೀನಿ ಅಂತ ಅಂದೆ ಹೊರ್ತು ಮಕ್ಕಳನ್ನೇ ನಾನು ಕಳಿಸ್ಬಿಡ್ತಿದ್ನ? ಹಂಗಾರೆ ನಾನೇನು ಚೆನ್ನಾಗಿ ನೋಡ್ಕೊಂಡೆ ಇಲ್ವಾ ಮಕ್ಕಳನ್ನ? ಹಂಗಾರೆ ನನಗೇನು ಗೊತ್ತಿಲ್ಲ ಅಲ್ವಾ ಹೆಂಗೆ ನೋಡ್ಕೋಬೇಕು ಹೆಂಗೆ ಬಿಡ್ಬೇಕು ಮಕ್ಕಳನ್ನ ಅಂತ? ಅವ್ಳ ಜೊತೆ ಕಳಿಸ್ಬೇಕೋ ಬೇಡವಾ ಅನ್ನೋದು ನನಗೆ ಗೊತ್ತಿಲ್ವಾ? ನಿಮ್ಮ ಕೈಲಿ ಹೇಳ್ಸ್ಕೋಬೇಕಾ? ನೀವು ಇಷ್ಟೇ ನಾನು ಅರ್ಥ ಮಾಡ್ಕೊಂಡಿರೋದಕ್ಕಂದು ಬಿಡಿ. ಹೆಂಗೆ ಬೇಜಾರು ಮಾಡ್ತೀರಿ ನೋಡಿ. ನಾನು ಫೋನ್ ಮಾಡಿದ್ರೆ ಫೋನ್ ಬರ್ದಂಗೆ ಮಾಡ್ಕೊಂಡಿದ್ದೀರಲ್ಲ, ಬ್ಲ್ಯಾಕ್ ಲಿಸ್ಟ್ ಹಾಕಿದ್ದೀರಲ್ಲ, ಅಷ್ಟು ಬೇಡವಾಗ್ಬಿಟ್ಟಿದ್ದಾನೆ ನಾನು. ಹಾಂ, ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಇಲ್ಲ ಅಪ್ಪ ನೋಡಿದ್ರೆ ತಲ್ಕಲ್ ತಂದ್ಬಿಟ್ಟು ಫೋನ್ ಮಾಡು ಫೋನ್ ಮಾಡು ಗೋವಿಂದನ್ಗೆ, ಬರಲಿ ಯಾಕೆ ಬಂದಿಲ್ವಲ್ಲ ಅಂತ. ಅಪ್ಪ ನೋಡಿದ್ರೆ ಹೆಂಗೆಂಗೋ ಮಾತಾಡ್ತದೆ ಬೈದಂಗೆ ನನಗೆ. ನೀನೇನೋ ಅಂದಿದೀಯೇ ಅದಕ್ಕೆ ಬಂದಿಲ್ಲ ಅಂತ. ನಾನೇನು ಅಂದಿದ್ದನು ಅಷ್ಟಕ್ಕೆ ನೀವು ಹಿಂಗೆ ಕೋಪ ಮಾಡ್ಕೊಂಡು ಹಿಂಗೆ ನಾನು ಫೋನ್ ಬರ್ದಂಗೆ ಮಾಡ್ಕೊಂಡಿದ್ದೀರಲ್ಲ, ಸರಿಯಾ ನೀವು? ಒಳ್ಳೆ ಚೆನ್ನಾಗಿ ಆಡ್ತೀರಿ ಬಿಡಿ. ಸರಿ, ಬನ್ನಿ ಸಂಜೆ ಹೊತ್ತಿಗೆ ಊಟ ಮಾಡ್ಕೊಂಡು ಬೆಳಿಗ್ಗೆಗೆ ಎದ್ದೋಗಿರಂತೆ. ಸರಿಯಾ?
ಇವೆಲ್ಲ ನಾಟಕಗಳೆಲ್ಲ ಏನು ಅಂತ ಮಾಡ್ಬೇಡ ನೀನು, ಸರಿಯಾ? ಈ ನಾಟಕದ ಮಾತುಗಳನ್ನು ಕೇಳಿ ಕೇಳಿ ಸಾಕಾಗೋಗದೆ. ನಿನ್ನ ನಿಜಕ್ಕೂ ನಾನು ನಂಬ್ಕೊಂಡು ಕೂತಿದ್ದೆ ನಾನು. ನಾನು ಎಂಥ ದೊಡ್ಡ ಕೆಲಸ ಮಾಡಿದೆ ಅಂತ ಈಗ ಅನಿಸ್ತದೆ ನನಗೆ. ಥೂ, ನಿನ್ನ ನಂಬೋದು ನಡ್ ನೀರು ಕರ್ಕೊಂಡೋಗಿ ಮೆಟ್ರೆ ಕುಯ್ಯ ಕುಯ್ಯ ಸಕಿಲ್ಲ ನೀನು ಅಂಥವಳು ನೀನು. ನನ್ನ ಮಕ್ಕಳು ಎಷ್ಟು ಆಸೆ ಮಾಡ್ದೆ ನಿನ್ನ ಅಮ್ಮ ಅಮ್ಮ ಅಂತ ಈಗಲೂ ಬಂದ್ಬಿಟ್ಟು ಕೇಳ್ಕೊಂಡು ಹೋಯ್ತು ಅದು ಕಿರಿದು. ಅಮ್ಮ ಕನ್ಸಲ್ಲಿ ಬಂದಿದ್ಲು, ಅಮ್ಮ ನನಗೆ ಅಮ್ಮನ ನೋಡಕ್ಕೆ ಕರ್ಕೊಂಡು ಹೋಗು ಅಂತ. ಯಾವ ನಂಬಿಕೆ ಮೇಲೆ ಕರ್ಕೊಬರಕ್ಕಾಗದು ನಾನು ನಿಂತ ಕೇಳು? ಕರ್ಕೊಬರೋ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು. ಆ ಮಕ್ಕಳು ಪ್ರೀತಿ ಪಡಿ ಅಂತ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು. ಯಾರನ್ನ ಹೇಳಿ ಕೇಳಿ ಸೇರಿಸ್ತೆ ಅವಳು ಮನೆ ಒಳಗಡೆ? ಗೊತ್ತು ತಾನೇ ಏನೇನೆಲ್ಲ ನಮ್ಮ ಲೈಫಲ್ಲಿ ಆಯಿತು ಅಂತ. ಯಾರು ಹೇಳಿ ಕೇಳಿ ಸೇರಿಸ್ತೆ ಅಂತ ನನಗೆ ಗೊತ್ತು. ನಿಮ್ಮ ಒಂದು ಮಗಳು ಪ್ಲ್ಯಾನ್ ಏನು ಅಂತ. ಮಕ್ಕಳನ್ನ ಹೆಂಗಾರು ಮಾಡಿ ಅವಳ ಜೊತೆ ಕಳಿಸ್ಬಿಟ್ರೆ ನೀನು ಆರಾಮಾಗಿರ್ಬೋದು ಅಂತ ಅನ್ಕೊಂಡಿದ್ಯಾ? ಅವೆಲ್ಲ ಕನ್ಸಲ್ಲಿ ತಿಳ್ಕೊಬೇಡ. ನನ್ನ ಮಕ್ಕಳು ನೋಡ್ಕೊಂಡಿದ್ರು ಮಾತ್ರ ನಿನ್ಗೆ ನನ್ನ ಜೊತೆ ಜೀವನ ಮಾಡೋಕ್ಕಾಗೋದು, ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಇಲ್ಲ. ನಾನೆಂತ ಹುಚ್ಚು ಬಡಿಯೋದು ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಅವೆಲ್ಲ ನಾನು ಕೇರೇ ಮಾಡೋಕ್ಕಿಲ್ಲ ನಾನು. ನನ್ನ ಮಕ್ಕಳು ಹೆಣ್ಮಕ್ಳು ಕೈಲಿ ಬಂದದೆ ಹೆಣ್ಣು ಪಾಪ. ಅವಳು ಕುಟ್ ಕಳಿಸ್ಬಿಟ್ರೆ ಅವಳ ಜೀವನ ಎಷ್ಟು ಮಟ್ಟಿಗೆ ನೆಟ್ಟಗೆ ಮಾಡ್ಕೊಂಡು ಅಂತ ಗೊತ್ತಾನೆ. ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕೆಲಸ ಮಾಡ್ಬೇಕಲ್ಲ ಅನ್ಕೊಂಡು ಇಲ್ಲಿಂದ ಕಾಕಿತ್ಲು, ಅಲ್ಲಿ ಅವನ್ನ ಕಟ್ಕೊಂಡ್ಲು, ಅಲ್ಲಿ ಯಾವ ಪಟ್ಟಿಗೆ ಯಾವ ಮಟ್ಟಿಗೆ ಅವಳ ಜೀವನ ಯಾವ್ದು ಹೋಯ್ತು ಅಂತ ನೋಡುತ್ತಾನೆ ಗೊತ್ತಾನೆ ನಿನಗೆ ಅಂತ ಹೇಳ್ತಾಕೆ ನನ್ನ ಮಕ್ಕಳನ್ನ ಕಳಿಸ್ಬೇಕಾ? ನಿಮ್ಮವ್ವ ಹೇಳ್ತದೆ ಕಳಿಸು ಕಳಿಸಿ ನೀವು ಪಾಪ ಹಂಗೆ ಹಿಂಗೆ ಅಂತ. ಏನು ಅಂತ ಹೊಟ್ಟೆವ್ರಿ? ನನಗೂ ಗೊತ್ತು ಚೆನ್ನಾಗಿ ಯಾಕೆ ಹೊಟ್ಟೆ ಉರ್ದದ್ದು ಏನು ಅಂತ.
ಥೂ, ಎಂಥ ಬೇಜಾರು ಮಾಡ್ತೀರಿ ಗೊತ್ತಾ ನೀವು? ಬೇಡ ಹೋಗು. ನನ್ನ ಮಕ್ಕಳು ಬಾರ ಅಂದಮೇಲೆ ನಾನು ಬಾರ್ವೆ ನಿನಗೆ? ಯಾವುದೇ ಕಾರಣಕ್ಕೂ ನಾನು ಬರೋಕ್ಕೂ ಇಲ್ಲ. ನೀನು ಫೋನು ಮಾಡಬೇಡ. ನಾನು ಹೇಳಿರೋದೇನು ಹೇಳು? ನಿನ್ನ ಬಾಣ್ತನ ಮುಗಿಸ್ಕೊ. ಎಷ್ಟು ದಿವಸ ಇರಬೇಕು? 9 ತಿಂಗಳಾದ್ರೆ ವರ್ಷ ಇರು, 2 ವರ್ಷ ಇರು, ನಾನು ಕೇಳಕ್ಕೆ ಬರೋಕಿಲ್ಲ. ಅದು ನನಗೆ ಮಾತ್ರ ಫೋನು ಮಾಡಬೇಡ, ನನ್ನ ಬಾ ಅಂತ ಬೇಡ, ನಾನು ಬರೋಕಿಲ್ಲ. ನನ್ನ ಮಕ್ಳಿಗಿಲ್ದ ಜಾಗದಲ್ಲಿ ನನ್ನ ಮಕ್ಳು ಬೆಲಿಲ್ಲ ಅಂದಮೇಲೆ ನನಗೂ ಇಲ್ಲ. ನೀನು ಅಂತೇಳು ಅಷ್ಟು ಆಸೆ ಮಾಡೋಳಂಗೆ ಆಗ್ತಿದೆ, ನಾಟಕ ಮಾಡ್ತಿದ್ದಂಗಾರೆ ಇಷ್ಟು ದಿವಸ ನಾಟಕ ಮಾಡ್ತಿದ್ದೆ ಹೇಳು. ನನ್ನ ಮಕ್ಕಳು ನೀನು ಅಷ್ಟು ಕಡೆಗಂಡ್ಮೇಲೆ ನನಗೂ ಬೆಲೆ ಕೊಡೋದು ಬೇಡ ನೀನು. ನನಗೂ ಅದಕ್ಕೆ ನಿನ್ನ ಬ್ಲ್ಯಾಕ್ ಲಿಸ್ಟ್ ಹಾಕಿರೋದು. ನಿಂದು ಯಾವಾಗ ಬಾಣ್ತನ ಮುಗೀತದೆ ಅವಾಗ ಫೋನ್ ಮಾಡು, ಇಲ್ಲಾಂದ್ರೆ ಹೇಳ್ ಕಳ್ಸು ನಿಮ್ಮ ಅವ್ನಿಗೆ, ಬಾಣ್ತನ ಮುಗ್ದೋಗದೆ ಬಂದು ಕರ್ಕೊಂಡೋಗಿ ಅಂತ. ಆಮೇಲೆ ಕಳಿಸ್ತೀನಿ ನಾನು ನಮ್ಮ ಅವ್ವ, ನಮ್ಮ ಅಪ್ಪನ, ನಮ್ಮ ಅಜ್ಜಿಯವರೆಲ್ಲನೂ ಬಂದು ಕರ್ಕೊಬರ್ತಾರೆ. ಕಟ್ಕೊಂಡು ನಾನೇನು ಮೋಸ ಮಾಡ್ತಿಲ್ಲ ನಿನಗೆ. ನಿನ್ನ ನಿಯತಿಲ್ ಬುದ್ಧಿ ತಿಳ್ಕಡೆ ನಾನು ಎಲ್ಲಿ ಮಡ್ಬೇಕಾದ್ರೆ ಮಡ್ತಾ ಇರೋದು ತಿಳ್ಕೊಬಿಡು. ಸುಮ್ಮನೆ ವಾಪಸ್ ಬೇಡ ನೀನು. ಯಾವಾಗ ಬರಬೇಕು ಅನ್ನಿಸ್ತದೆ ಫೋನ್ ಮಾಡು, ಕಳಿಸ್ತೀನಿ ನಮ್ಮ ಮನೆಯವ್ರಿಗೆ. ಫೋನ್ ಏನು ಮಾಡಬೇಡ, ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿವ್ನಿಲ್ಲ. ಕಳಿಸು ನಿಮ್ಮ ಅವ್ವನ, ಬಂದು ಕರ್ಕೊಂಡೋಗಿ ಬನ್ನಿ ಅಂತ ಹೇಳಿ ಆಮೇಲೆ ಬಾ, ಸರಿಯಾ? ಅಲ್ಲಿ ಗಂಟ ನೀನು ಫೋನ್ ಮಾಡಬೇಡ ನನಗೆ, ಫೋನ್ ಗಿನ್ ಮಾಡಬೇಡ. 9 ತಿಂಗಳಂದ್ರೆ ವರ್ಷ ಅಲ್ದ್ರೆ 2 ವರ್ಷ ಗಂಟ್ಲು ಬೇಕಾದ್ರೆ ಇರು. ಫೋನ್ ಗಿನ್ ಮಾಡಿ ನನ್ನ ತಲೆ ತಿನ್ಬೇಡ. ನಾನುವೇ ನಿನ್ನ ಭಾಳ ಇದು ಅಂದ್ಕೊಂಡಿದ್ದೆ, ಆದರೆ ನನಗೆ ಈಗ ಅರ್ಥ ಆಯ್ತದೆ ನಾನು ಎಂಥ ಮೋಸ ಹೋದೆ ಅಂತ. ಥೂ, ಹಾಳಾದ ಬಿಟ್ಟಿದೆ. ನಾನು ಎರಡನೇ ಮದುವೆ ಆಗದವ್ರು ಆಗೋದು ಹೆಂಗೋ ನನ್ನ ಮಕ್ಕಳು ಮಕ್ಕ ನೋಡ್ಕೊಂಡು ನನ್ನ ಮಕ್ಕಳು ಸಾಕೊಂಡು ಹೋಗಿದ್ರು. ಇವತ್ತು ನನಗೆ ಈಗ ಗೋಳಿತಿತ್ತಿಲ್ಲ, ಈಗ ಒಳ್ಳೆ ಗೋಳು ಅನ್ಬೋಸೋ ಪರಿಸ್ಥಿತಿ ಆಗೋಯ್ತು ನನಗೆ. ಥೂ, ಫೋನ್ ಮಾಡ್ಗು ಈಗ. ಫೋನ್ ಗಿನ್ ಮಾಡಕ್ಕೆ ಹೋಗ್ಬೇಡ ನೀನು. ಅವ್ರ ಇವ್ರು ಫೋನ್ ಇಸ್ಕೊಂಡು ಯಾಕೆ ಫೋನ್ ಮಾಡಿದ್ದೀನಿ ನನಗೆ? ಅದನ್ನ ಯೋಗ್ಯತೆ ಉಳ್ಸ್ಕೊಂಡಿದ್ದೀನಿ ನೀನು ನನ್ನ ಕೊಟ್ಟು ಮಾತಾಡಿ ಯೋಗ್ಯತೆಯಾ? ನಿನ್ನ ಎಷ್ಟು ನಂಬಿದೆ ಗೊತ್ತಾ? ನಾನು ಏನು ಬೇಕು ಅದನ್ನೇ ಒಡವೆ ವಸ್ತ್ರ ಎಲ್ಲ ತಗೊಟ್ಟೆ. ಯಾಕೆ ಹೇಳು? ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳೆ, ನಾನು ಆಸೆಗೆ ಇವಳು ನೋಡ್ಕೊಂಡ್ರೆ ನನ್ನ ಮಕ್ಕಳನ್ನ ಇವಳು ಚೆನ್ನಾಗಿ ನೋಡ್ಕೊತಾಳೆ ಅನ್ನೋ ನಂಬಿಕೆ ಮೇಲೆ. ಆದರೆ ನೀನು ನನ್ನ ನಂಬಿಕೆ ಕೆಡ್ಸ್ಕೊಂಡೆ ನೀನು. ನಿನ್ನ ಗಳಿಗಳಿಗೂ ಫೋನ್ ಅಂತೂ ಮಾಡಕ್ಕೆ ಹೋಗ್ಬೇಡ. ನಾನು ಬೇರೆ ಫೋನ್ ಮಾಡಿದ್ರು ನಾನು ಮಾತಾಡೋಕ್ಕಿಲ್ಲ, ಸರಿಯಾ? ಮಡ್ಗು ಫೋನ, ಜಾಸ್ತಿ ಮಾತು ಕಿತ್ತಾಡ್ಬೇಡ.
ಹಂಗಲ್ಲ ಕಣ್ರಿ, ನಾನು ಏನು ಮಾಡಿದೆ ಅಂತ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅಲ್ಲ, ನಮ್ಮವ್ವ ಉಣ್ಣಕ್ ತಿನ್ನಕ್ಕಿಲ್ಲ ಅಂದ್ಬಿಟ್ಟು ಬಂದು ಕರ್ಕೊಂಡೋಗಿ ಬನ್ನಿ ಅಂತ ನಿಮ್ಮ ಮನೆ ಬಾಗ್ಲು ಬಂದು ಕೇಳ್ಬೇಕಾ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ರಿ. ನೀನು ಅಕ್ಕ ತಂಗಿರ ಜೊತೆ ಹುಟ್ಟಿದ್ರ ನೀವು? ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಏನು ಅನ್ಬಾರ್ದಂದೆ, ಏನು ಮಾಡ್ಬಾರ್ದು ತಪ್ಪು ಮಾಡಿ ಅಂತ ಹಿಂಗಂತ ಇದ್ದೀರಿ. ಹೊತ್ಕೊ ಬಂದ್ಲಲ್ಲ ಅದಕ್ಕೆ ನೋಡ್ಲಿ ಐಕ್ಲ ಅಂತ ಅಷ್ಟೇ. ಅಷ್ಟು ಬಿಟ್ರಿ ಇನ್ನೇನು ಕಳಿಸ್ಬಿಡಿ ಅಂತ ಹೇಳ್ದೆ ನಾನು ನಿಮಗೆ. ಹೇಳದ್ನ ಹೇಳಿ. ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ, ಕೆಟ್ಟೋರ್ ತಲೆ ಮೇಲೆ 16 ಕಲ್ಲು ಅಂತ.
ಈ ನಾಟಕದ ಮಾತೆಲ್ಲ ಬೇಡ, ನಾನು ಹೇಳೋದು ಕೇಳು. ಮಡ್ಗು ಫೋನ. ಸುಮ್ಮನೆ ಪದೇ ಪದೇ ಫೋನ್ ಮಾಡಿ ನಂಗೆ ತೊಂದರೆ ಕೊಡಬೇಡ ಅಷ್ಟೇ. ಕಟ್ ಮಾಡು.
ಹಲೋ ಹಲೋ, ಕಟ್ ಮಾಡಬೇಡಿ. ಹಲೋ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.